ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಬಟ್ಟಿಯೇರಿ ಸ್ವಾಮಿ ಹಾಗೂ ಕರ್ನಾಟಕ ರಾಜ್ಯ ಮಟ್ಟದ ಕುರುಬರ ಸಂಘದ ಕಾರ್ಯಾಧ್ಯಕ್ಷರು. ನಾನು ಈ ಪತ್ರಿಕಾ ಮಾಧ್ಯಮದ, ಈ ಸುದ್ದಿ ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ ಹೇಳಲು ಏನಂತಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಾರದರ್ಶಕವಾಗಿ ಆಡಳಿತ, ಯಾವುದೇ ತಾರತಮ್ಯ ಇಲ್ದಂಗೆ, ಯಾವುದೇ ಜಾತಿ ಭೇದ ಇಲ್ದಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಯಾಕಂತಂದ್ರೆ ಅವರ ಅಭಿಮಾನ ಇಡೀ ರಾಜ್ಯಾದ್ಯಂತ ಅವರ ವ್ಯಕ್ತಿತ್ವನ, ಅವರ ಆಡಳಿತನ ಮೆಚ್ಚಿಕೊಂಡಂತ ಜನಗಳ ಪರವಾಗಿ ಆದ್ರೂ ಅವರು 5 ವರ್ಷ ಪೂರೈಸ್ಬೇಕಂತಂದೇಳಿ ನಮ್ಮ ಎಲ್ಲ ಕುರುಬರ ಸಂಘದ ವತಿಯಿಂದ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಕೇಳಿಕೊಳ್ಳೋದಿಷ್ಟೇ, ರಾಜ್ಯದ ಹೈಕಮಾಂಡಿಗೆ ಕೂಡ ನಾವು ಏನಾದ್ರೂ ಅವರ ಕುರ್ಚಿಗೆ ಕುತ್ತು ತಂದಿದ್ದೇ ಆದ್ರೆ ಎಲ್ಲಾ ಶೋಷಿತ ಸಮುದಾಯಗಳು, ಅಹಿಂದ ನಾಯಕರು ಮತ್ತೆ ಅಹಿಂದ ಸಂಘಟನೆ ವತಿಯಿಂದ, ರಾಜ್ಯ ಮಟ್ಟದ ಕುರುಬರ ಸಂಘದ ವತಿಯಿಂದ ಕೂಡ ನಾವು ಉಗ್ರವಾದ ಹೋರಾಟದ ಮೂಲಕ ನಾವು ನಮ್ಮ ಇವರಿಗೆ ಏನು ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೆ ಎಚ್ಚರಿಕೆ ಕೊಡ್ಬೇಕಾಗತ್ತಂತಂದೇಳಿ ಕೂಡ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ.